ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ, ಆಲ್ರೆಡಿ ಈಗ ನೀವು ಮಾಕ್ ಅಲಾಟ್ಮೆಂಟ್ ರಿಸಲ್ಟನ್ನು ಚೆಕ್ ಮಾಡ್ಕೊಂಡಿದ್ದಾರೆ. ಆದರೂ ಕೂಡ ಇನ್ನೊಂದು ಸಲ ಗಮನಿಸಿ. ಈ ರೀತಿ ಒಂದು ಮಾಕ್ ಅಲಾಟ್ಮೆಂಟಲ್ಲಿ U G C E T second mock allotment ಹಾಗೂ U G NEET first mock allotment already ಎಲ್ಲ ವಿದ್ಯಾರ್ಥಿಗಳು ಚೆಕ್ ಮಾಡ್ಕೊಂಡಿದ್ದಾರೆ. ಒಬ್ಬ ವಿದ್ಯಾರ್ಥಿಯ ಒಂದು ನಂಬರ್ನಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ಈ ರೀತಿ ಕ್ಲಿಕ್ ಮಾಡಿದ ತಕ್ಷಣ ಈ ಒಂದು ವಿದ್ಯಾರ್ಥಿಗೆ ಅಲಾಟ್ಮೆಂಟ್ ಆಗಿರೋದು ಗೌರ್ಮೆಂಟ್ ಕಾಲೇಜ್ ಆಫ್ ನರ್ಸಿಂಗ್ ಅಂತ. ಈ ರೀತಿ ನಿಮಗೆ ಎಂ ಬಿ ಬಿ ಎಸ್ ಆಗಿರಲಿ, ಬಿ ಡಿ ಎಸ್ ಆಗಿರಲಿ, ಬಿ ಎಂ ಎಸ್ ಆಗಿರಲಿ, ಈ ರೀತಿ ಬೇರೆ ಬೇರೆ ಕೋರ್ಸ್ಗಳು ಅಲಾಟ್ಮೆಂಟ್ ಆಗಿರುತ್ತೆ. ಇಲ್ಲಿ ಮೂರನೇದಾಗಿ ನಿಮ್ಮ ಕಟ್ ಆಫ್ ಕೂಡ ಬಿಟ್ಟಿದ್ದಾರೆ. ಎಲ್ಲ ಕೋರ್ಸ್ ಕಟ್ ಆಫ್ ಬಿಟ್ಟಿದ್ದಾರೆ. U G NEET and I S M H two thousand twenty four ಅಣುಕು seat ಹಂಚಿಕೆ ಕಟ್ ಆಫ್ ಅಂತ ಕೊಟ್ಟಿದ್ದಾರೆ. ಇದನ್ನು ಕ್ಲಿಕ್ ಮಾಡಿ. ಈ ರೀತಿ ಇದರಲ್ಲಿ ಮೊದಲನೇದಾಗಿ medical, dental, general P D F list ಇದೆ, ಕಟ್ ಆಫ್ ಲಿಸ್ಟ್ ಇದೆ. ಆಮೇಲೆ ಪ್ರೈವೇಟ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಕೋಟಾ ಎಷ್ಟು ಎಷ್ಟಕ್ಕೆ ಒಂದು ಅಲಾಟ್ಮೆಂಟ್ ಆಗಿದೆ ಅದ್ರ ಬಗ್ಗೆ ಇದೆ. ಆಮೇಲೆ ಆಯುಷ್ ಕೋರ್ಸ್ಗಳ ಬಗ್ಗೆ ಎಚ್ ಕೆ ಆಗಿರಲಿ, ಪ್ರೈವೇಟ್ ಆಗಿರಲಿ, ಈ ರೀತಿ ಎಲ್ಲ ಪಿ ಡಿ ಎಫ್ ಅನ್ನು ಬಿಟ್ಟಿರ್ತಾರೆ. ಪಿ ಡಿ ಎಫ್ ಅನ್ನು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ರೀತಿ ಓಪನ್ ಮಾಡಿಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ಮುಖ್ಯವಾಗಿರುವಂಥ ಪ್ರಕಟಣೆ ಕೂಡ ನೋಡಿ, ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಒಂದು ಪ್ರಕಟಣೆ ಬಿಟ್ಟಿರ್ತಾರೆ. ಇದರಲ್ಲಿ ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್, ಯೋಗ ಮತ್ತು ನ್ಯಾಚುರೋಪತಿ, ಕೃಷಿ ವಿಜ್ಞಾನ, veterinary, B S C nursing, B pharma, Pharm D ಹಾಗೂ ವೈದ್ಯಕೀಯ, ದಂತವೈದ್ಯಕೀಯ, ಆಯುಷ್ ಕೋರ್ಸ್ಗಳಿಗೆ ಅನುಕೂಲ ಸೀಟು ಹಂಚಿಕೆ ಬಗ್ಗೆ. ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್, ಯೋಗ ಈ ಒಂದು ಕೋರ್ಸ್ಗಳ ಆಪ್ಷನ್ ಎಂಟ್ರಿ ಪೋರ್ಟಲ್ಗೆ ವೈದ್ಯಕೀಯ, ದಂತವೈದ್ಯಕೀಯ ಮತ್ತು ಆಯುಷ್ ಕೋರ್ಸ್ಗೆ ಸೀಟು ಸೇರ್ಪಡೆ ಆದ ನಂತರ ಅರ್ಹ ಅಭ್ಯರ್ಥಿಗಳು ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಐದು ಗಂಟೆವರೆಗೆ ಆದ್ಯತೆ ಕ್ರಮದಲ್ಲಿ ದಾಖಲಿಸಿರುವ ಆಪ್ಷನ್ಸ್ಗಳನ್ನು ಪರಿಗಣಿಸಿ ಮೆರಿಟ್ ಮತ್ತು ರೋಸ್ಟರ್ ಪದ್ಧತಿ ಅನುಸಾರ ಅಣುಕು ಸೀಟು ಹಂಚಿಕೆಯನ್ನು ಎರಡನೇ ಬಾರಿ ಫಲ್ ಫಲಿತಾಂಶವನ್ನು ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆಲ್ರೆಡಿ ಪ್ರಕಟಣೆ ಮಾಡಿದರೆ ಬಹಳಷ್ಟು ವಿದ್ಯಾರ್ಥಿಗಳು ಚೆಕ್ ಕೂಡ ಮಾಡ್ಕೊಂಡಿದ್ದೀರಾ. ಈ ಎಲ್ಲ ವಿದ್ಯಾರ್ಥಿಗಳಿಗೆ ಸದರಿ ಅಣುಕು ಸೀಟು ಹಂಚಿಕೆ ಫಲಿತಾಂಶವನ್ನು ಪರಿಶೀಲಿಸಿದ ನಂತರ ಮೊದಲನೇ ಸುತ್ತಿನ ನೈಜ ಸೀಟು ಹಂಚಿಕೆ ಕಾಲೇಜು ಕೋರ್ಸ್ಗಳ ಆಯ್ಕೆಗಾಗಿ ಆದ್ಯತಾ ಕ್ರಮದಲ್ಲಿ ಆಪ್ಷನ್ಸ್ಗಳನ್ನು ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದು ಗಂಟೆಯ ಒಳಗಡೆ ಅಂತಿಮವಾಗಿ ಅಗತ್ಯವಿದ್ದಲ್ಲಿ ಹೊಸದಾಗಿ ಆಪ್ಷನ್ಸ್ಗಳನ್ನು ಕೂಡ ಸೇರಿಸಬಹುದಾಗಿದೆ, ಅಥವಾ ದಾಖಲಿಸಿರುವ ಆಪ್ಷನ್ಸ್ಗಳನ್ನು ಕ್ರಮಾಂಕವಾಗಿ ಬದಲಾಯಿಸಬಹುದು ಅಥವಾ ಡಿಲೀಟ್ ಕೂಡ ಮಾಡಬಹುದು ಅಂತ ತಿಳಿಸಿದ್ದಾರೆ. ಇಲ್ಲಿಯವರೆಗೆ ಇಚ್ಛೆ ಮತ್ತು ಆಯ್ಕೆಗಳನ್ನು ದಾಖಲಿಸದೇ ಇರುವ ಅರ್ಹ ಅಭ್ಯರ್ಥಿಗಳು ಇಷ್ಟವಿದ್ದಲ್ಲಿ ಆಪ್ಷನ್ಸ್ಗಳನ್ನು ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಕಾಲೇಜು ಕೋರ್ಸ್ಗಳ ಆದ್ಯತಾ ಕ್ರಮದಲ್ಲಿ ದಾಖಲಿಸಬೇಕಾಗುತ್ತೆ. ಇಲ್ಲಿಯವರೆಗೆ ಯಾವುದೇ ರೀತಿಯ ಒಂದು ಆಪ್ಷನ್ಸ್ ಎಂಟ್ರಿನೇ ಮಾಡಿಲ್ಲ ಅಂತ ಅಂತಹ ವಿದ್ಯಾರ್ಥಿಗಳು ನಿಮ್ಮಲ್ಲಿಯೇ ನಿಮ್ಮಲ್ಲಿ ವೆರಿಫಿಕೇಷನ್ ಸ್ಲಿಪ್ ಇದ್ದರೆ ನೀವು ಕೂಡ ಹೊಸದಾಗಿ ಆಪ್ಷನ್ಸ್ಗಳನ್ನು ಎಂಟರ್ ಮಾಡ್ಬೋದು. ಅಣುಕು ಸೀಟು ಹಂಚಿಕೆ ಹಂಚಿಕೆಯನ್ನು ಎರಡನೇ ಬಾರಿ ಮಾಡಿದ ನಂತರ ಅಭ್ಯರ್ಥಿಯು ಕೇಳಬಹುದಾದ ಪುನರಾವರ್ತಿತ ಪ್ರಶ್ನೆಗಳ ಕ್ರೋಢೀಕರಿಸಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಿದ್ದು ಅಭ್ಯರ್ಥಿಗಳು ಓದಿಕೊಳ್ಳಬಹುದಾಗಿದೆ ಅಂತ ತಿಳಿಸಿದ್ದಾರೆ. ಆ ಒಂದು ಪಿ ಡಿ ಎಫ್ ಕೂಡ ನೋಡೋಣ ಏನಿದೆ ಅನ್ನೋದು. ಈ ಒಂದು ಪಿ ಡಿ ಎಫ್ ಅಲ್ಲಿ ಅತಿ ಹೆಚ್ಚಿಗೆ ಪೇಜ್ ಇದೆ. ಸ್ಪೀಡಾಗಿ ಹೇಳ್ತಾ ಹೋಗ್ತೀನಿ, ವಿದ್ಯಾರ್ಥಿಗಳು ಪೂರ್ತಿ ಗಮನವಿಟ್ಟು ತೆಗೆದುಕೊಳ್ಳಿ. ಇದು ಅತಿ ಮುಖ್ಯವಾಗಿರುವಂಥ ಕೆಲವೊಂದು ಪುನರಾವರ್ತಿತ ಪ್ರಶ್ನೆಗಳಿದೆ, ಅತಿ ಮುಖ್ಯವಾಗಿದೆ. ಆಪ್ಷನ್ಸ್ ಎಂಟ್ರಿ ಮತ್ತು ಅಣುಕು ಸೀಟು ಹಂಚಿಕೆಯನ್ನು ಎರಡನೇ ಬಾರಿ ಮಾಡಿ ಫಲಿತಾಂಶದ ನಂತರ ಪುನರಾವರ್ತಿತ ಪ್ರಶ್ನೆಗಳು ಅಂತ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಕೇಳಬಹುದಾದಂಥ ಪ್ರಶ್ನೆಗಳು, ಅದಕ್ಕೆ ಉತ್ತರಗಳು ಕೆ ಎ ವೆಬ್ಸೈಟಲ್ಲೇ ಪಿ ಡಿ ಎಫ್ ಅಲ್ಲೇ ಬಿಟ್ಟಿರ್ತಾರೆ. ಈ ಒಂದು ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಕೂಡ ಓದ್ಕೋಬೋದು. ಆದರೆ ನಿಮಗೆ ಎಕ್ಸ್ಪ್ಲನೇಷನ್ಸ್ ಒಳಗೆ ಸ್ವಲ್ಪ ಗಮನಿಸಿ.
ಇಲ್ಲೇನಿದೆ, ನನಗೆ ಇಂಜಿನಿಯರಿಂಗ್ ಸೀಟು ಸಿಕ್ಕಿದೆ, ಅಂದರೆ ಮಾಕ್ ಅಲಾಟ್ಮೆಂಟಲ್ಲಿ ಇಂಜಿನಿಯರಿಂಗ್ ಸೀಟು ಸಿಕ್ಕಿದೆ, ಆದರೆ ನನಗೆ ವೈದ್ಯಕೀಯ ಸೀಟಿಗೆ ಆಸಕ್ತಿ ಇದೆ, ನನಗೆ ವೈದ್ಯಕೀಯ ಸೀಟು ಸಿಗಬಹುದಾ? ಅಭ್ಯರ್ಥಿಯ ಸೀಟು ಹಂಚಿಕೆಯು ನಾಲ್ಕು ಅಂಶಗಳ ಅಂಶಗಳ ಮೇಲೆ ಆಧಾರಿತವಾಗಿರುತ್ತೆ ಅಂತ ತಿಳಿಸಿದ್ದಾರೆ, ಅವಲಂಬಿತವಾಗಿರುತ್ತೆ. ಒಂದನೇದ್ದು ಸೀಟ್ ಮ್ಯಾಟ್ರಿಕ್ಸ್, ಎರಡನೇದ್ದು ರ್ಯಾಂಕ್, ಮೂರು ಅರ್ಹತೆ ನಿಯಮಾನುಸಾರ ಹಾಗೂ ನಾಲ್ಕು ಅಭ್ಯರ್ಥಿಯು ಆದ್ಯತಾ ಕ್ರಮದಲ್ಲಿ ದಾಖ ದಾಖಲಿಸಿರುವ ಆಪ್ಷನ್ಸ್ಗಳು. ಮೆಡಿಕಲ್ ಕಟ್ ಆಫ್ ರ್ಯಾಂಕನ್ನು ಪರಿಶೀಲಿಸಿ ನಿಮಗೆ ಸೀಟು ಸಿಗುವ ಅಥವಾ ಸಿಗದೇ ಇರುವ ಬಗ್ಗೆ ಕಟ್ ಆಫ್ ರ್ಯಾಂಕ್ ಮಾಹಿತಿ ಒಂದು ಅಂದಾಜು ಚಿತ್ರಣ ನೀಡಬಹುದು. ನಿಮಗೆ ಆಲ್ರೆಡಿ ಕಟ್ ಆಫ್ ಬಿಟ್ಟಿರ್ತಾರೆ, ಆ ಒಂದು ಕಟ್ ಆಫ್ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನಿಮಗೆ ಈ ಒಂದು ಫಸ್ಟ್ ರೌಂಡ್ ಅಲಾಟ್ಮೆಂಟಲ್ಲಿ ಸೀಟ್ ಸಿಗ್ಬೋದಾ ಇಲ್ಲ ನಮಗೆ ಒಂದು ರ್ಯಾಂಕಿಂಗಲ್ಲಿ ಯಾವೆಲ್ಲ ಕಾಲೇಜುಗಳನ್ನ ಎಂಟ್ರಿ ಮಾಡ್ಬೋದು ಅನ್ನೋ ಬಗ್ಗೆ ನೀವು ತಿಳಿದುಕೊಂಡು ಆಪ್ಷನ್ಸ್ ಎಂಟ್ರಿ ಮಾಡಬೇಕಾಗತ್ತೆ ಇಲ್ಲಿ ಮುಖ್ಯವಾಗಿ. ಆಮೇಲೆ ಎರಡನೇದಾಗಿ ನೋಡಿ, ನಾನು ಒಟ್ಟು ಅರವತ್ತು ಆಪ್ಷನ್ಸ್ಗಳನ್ನು ದಾಖಲಿಸಿದ್ದೇನೆ. ಎಲ್ಲ ವಿದ್ಯಾರ್ಥಿಗಳು ಇದು ಈ ರೀತಿ ಒಂದು ಅಸ್ಯೂಮೇಷನ್ ಮಾಡ್ಕೋಬೇಕು. ಓಕೆ, ನಾನು ಒಟ್ಟು ಅರವತ್ತು ಆಪ್ಷನ್ಸ್ಗಳನ್ನು ದಾಖಲಿಸಿದ್ದೇನೆ. ನನಗೆ ಮೂವತ್ತನೇ ಆಪ್ಷನ್ಸ್ ಸೀಟು ದೊರಕಿದೆ, ಆದರೆ ನನಗೆ ಮೂವತ್ತೈದನೇ ಆಪ್ಷನ್ಸ್ ಸೀಟು ಬೇಕು. ನಾನು ಏನು ಮಾಡಬೇಕಾಗತ್ತೆ? ಅಣುಕು ಸೀಟು ಹಂಚಿಕೆಯನ್ನು ಮಾಡಿ ಫಲಿತಾಂಶವನ್ನು ಪ್ರಕಟಿಸುವ ಅಭ್ಯರ್ಥಿಗಳು ಆಪ್ಷನ್ಸ್ ಎಂಟ್ರಿ ಬಗ್ಗೆ ಮಾಹಿತಿ ತಿಳಿಯೋದಕ್ಕೆ ಅಣುಕು ಸೀಟು ಹಂಚಿಕೆಯ ನಂತರ ಅಭ್ಯರ್ಥಿಗಳಿಗೆ ಆಪ್ಷನ್ಸ್ಗಳನ್ನು ಸೇರಿಸಲು, ಕ್ರಮಾಂಕ ಬದಲಾಯಿಸಲು, ತೆಗೆದುಹಾಕಲು ಅವಕಾಶ ನೀಡಲಾಗಿರುತ್ತೆ. ಅಭ್ಯರ್ಥಿಗಳು ಮೆರಿಟ್ ಮತ್ತು ಅಭ್ಯರ್ಥಿಗಳು ಅಭ್ಯರ್ಥಿಗಳು ಈ ಒಂದು ದಾಖಲಿಸುವ ಆಪ್ಷನ್ಸ್ಗಳನ್ನು ಪರಿಗಣಿಸಿ ಸೀಟು ಹಂಚಿಕೆಯನ್ನು ಮಾಡೋದ್ರಿಂದ ಅಭ್ಯರ್ಥಿಗಳು ತನಗೆ ಇಷ್ಟವಿರುವ ಹಾಗೆ ಆಪ್ಷನ್ಸ್ಗಳನ್ನು ಸೇರಿಸಬಹುದಾಗಿದೆ, ಕ್ರಮಾಂಕ ಬದಲೇ ಬದಲಾಯಿಸಬಹುದಾಗಿದೆ. ಅಂದರೆ ಐದನೇ ಕಾಲೇಜ್ ಇದ್ದ ನಾಲ್ಕನೇ ಕಾಲೇಜ್, ನಾಲ್ಕನೇ ಕಾಲೇಜ್, ಐದನೇ ಕಾಲೇಜ್ ಈ ರೀತಿ ಚೇಂಜಸ್ ಮಾಡ್ಕೋಬೋದು ಅಥವಾ ಡಿಲೀಟ್ ಕೂಡ ಮಾಡ್ಕೋಬೋದು. ಅಭ್ಯರ್ಥಿಯು ತನಗೆ ಆಸಕ್ತಿ ಇರುವ ಕ್ರಮಾಂಕದಲ್ಲಿ ಆಪ್ಷನ್ಸ್ಗಳನ್ನು ಮಾರ್ಪಡಿಸಬಹುದು. ಅಂದರೆ ಇಪ್ಪತ್ತು ಈ ಒಂದು ಮೂವತ್ತೈದನೇ ನಂಬರಿನ ಆಪ್ಷನ್ಸ್ಗಳನ್ನು ಅವಶ್ಯಕವಿದ್ದಲ್ಲಿ ಉನ್ನತ ಕ್ರಮಾಂಕದಲ್ಲಿ ನಮೂದಿಸಬಹುದಾಗಿದೆ. ನಾನು ಆಲ್ರೆಡಿ ತಿಳಿಸಿದ ಪ್ರಕಾರ ಇಲ್ಲಿ ಮೂವತ್ತೈದನೇ ಆಪ್ಷನ್ಸೇ ನಿಮಗೆ ಅಲಾಟ್ಮೆಂಟ್ ಆಗಬೇಕಾಗಿದ್ದಲ್ಲಿ ನೀವು ಅದನ್ನು ಪ್ರಿಯಾರಿಟಿ ಚೇಂಜ್ ಮಾಡಿ ಒಂದನೇ ಆಪ್ಷನ್ಸ್ ಅಂತ ಕೊಡಬೇಕಾಗತ್ತೆ. ಅಣುಕು ಸೀಟು ಹಂಚಿಕೆಯ ನಂತರ ಎಲ್ಲ ಅಭ್ಯರ್ಥಿಗಳು ಆಪ್ಷನ್ಸ್ಗಳ ಕ್ರಮಾಂಕವನ್ನು ಬದಲಾಯಿಸುವ ಸಾಧ್ಯತೆ ಇರುವುದರಿಂದ ಹಾಗೂ ಹೊಸದಾಗಿ ಆಪ್ಷನ್ಸ್ಗಳನ್ನು ಸೇರಿಸುವ ಸಾಧ್ಯತೆ ಇರುವುದರಿಂದ ಅಭ್ಯರ್ಥಿಗೆ ಮೆರಿಟ್ ಆಧಾರದ ಮೇಲೆ ಮೊದಲನೇ ಸುತ್ತಿನ ನೈಜ ಸೀಟು ಹಂಚಿಕೆಯಲ್ಲಿ ಸೀಟ್ ಸಿಗಬಹುದು ಅಥವಾ ಸಿಗದೇ ಇರಬಹುದು. ನೀವು ಆಪ್ಷನ್ಸ್ಗಳನ್ನು ಮತ್ತೆ ಒಂದೇ ಆಪ್ಷನ್ಸ್ ಅಂತ ಕೊಟ್ಟರೂ ಕೂಡ ಕೆಲವು ವಿದ್ಯಾರ್ಥಿಗಳು ಅದೇ ಕಾಲೇಜಿಗೆ ಹೆಚ್ಚಿಗೆ ಆಪ್ಷನ್ಸ್ ಎಂಟ್ರಿ ಮಾಡಿದರೆ ಕೆಲವು ಕಾಲೇಜಿಗೆ ಈ ಒಂದು ಫಸ್ಟ್ ರೌಂಡ್ ಅಲಾಟ್ಮೆಂಟಲ್ಲಿ ನಿಮಗೆ ಮಾಕ್ ಅಲಾಟ್ಮೆಂಟಲ್ಲಿ ಸಿಕ್ಕಿರುವಂಥ ಕಾಲೇಜು ಅಲಾಟ್ಮೆಂಟ್ ಆಗ್ಬೋದು, ಆಗದೇ ಇರ್ಬೋದು ಅಂತ ತಿಳಿಸಿದ್ದಾರೆ. ಓಕೆ, ಇಲ್ಲಿ ಆಮೇಲೆ ನನಗೆ ಕ್ಯೂ ಅದರ್ಸ್ ಕೋಟಾದಲ್ಲಿ ಅಣುಕು ಸೀಟು ಹಂಚಿಕೆಯಲ್ಲಿ ವೈದ್ಯಕೀಯ ಸೀಟು ದೊರಕಿದೆ. ಕ್ಯೂ ಅಂದರೆ ಮ್ಯಾನೇಜ್ಮೆಂಟ್ ಕೋಟಾ. ನನಗೆ ಕ್ಯೂ ಅದರ್ಸ್ ಕೋಟಾದಲ್ಲಿ ಅಣುಕು ಸೀಟು ಹಂಚಿಕೆಯಲ್ಲಿ ವೈದ್ಯಕೀಯ ಸೀಟು ದೊರಕಿದೆ, ಆದರೆ ನನಗೆ ಅಷ್ಟು ಶುಲ್ಕವನ್ನು ಪಾವತಿಸಲು ಸಾಧ್ಯವಾಗುವುದಿಲ್ಲ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಸೀಟು ಹಂಚಿಕೆ ಸಂಪೂರ್ಣ ಅದರ ಉತ್ತರ ಏನು ಕೊಟ್ಟಿದ್ದಾರೆ ಅಂದರೆ, ಸೀಟು ಹಂಚಿಕೆ ಸಂಪೂರ್ಣವಾಗಿ ಅಭ್ಯರ್ಥಿ ಅರ್ಹತೆ, ಮೆರಿಟ್, ಅಭ್ಯರ್ಥಿಗಳ ಆದ್ಯತಾ ಕ್ರಮದಲ್ಲಿ ದಾಖಲಿಸುವ ಆಪ್ಷನ್ಸ್ಗಳನ್ನು ಅವಲಂಬಿತವಾಗಿರುತ್ತೆ. ಖಾಸಗಿ ಕಾಲೇಜುಗಳಲ್ಲಿ ನಾಲ್ಕು ವಿಧದ ಸೀಟುಗಳು ಜಿ ಪಿ ಎನ್ ಕ್ಯೂ ಅಂತ ಇರುತ್ತೆ. ಈಗಾಗಲೇ ಈ ಮಾಹಿತಿ ಪುಸ್ತಕದಲ್ಲಿ ಆಲ್ರೆಡಿ ತಿಳಿಸಿದ್ದಾರೆ. ಒಂದು ವೇಳೆ ಕ್ಯೂ ಸೀಟುಗಳು ಅಭ್ಯರ್ಥಿಗಳಿಗೆ ಇಷ್ಟವಿದ್ದ ಇಷ್ಟವಿಲ್ಲದಿದ್ದಲ್ಲಿ ವೇಳಾಪಟ್ಟಿ ಅನುಸಾರ ಇಂತಹ ಕ್ಯೂ ಸೀಟುಗಳನ್ನು ತೆಗೆದುಹಾಕಲು ಅವಕಾಶವಿದೆ. ನಿಮಗೆ ಈ ಒಂದು ಕ್ಯೂ ಸೀಟ್ ನಿಮಗೆ ಪೇಮೆಂಟ್ ಮಾಡಲು ಆಗೋದಿಲ್ಲ, ಮಾಕ್ ಅಲಾಟ್ಮೆಂಟಲ್ಲಿ ನಿಮಗೆ ಕಾಲೇಜ್ ಸಿಕ್ಕಿದೆ ಅಂದರೆ ಆ ಕಾಲೇಜ್ ಕೂಡ ನೀವು ಮಾಕ್ ಅಲಾಟ್ಮೆಂಟ್ ನಂತರ ಈ ಒಂದು ಕೊಟ್ಟಿರುವಂಥ ಅವಕಾಶದಲ್ಲಿ ಡಿಲೀಟ್ ಕೂಡ ಮಾಡ್ಕೋಬೋದು.
ಆಪ್ಷನ್ಸ್ಗಳನ್ನು ದಾಖಲಿಸುವ ಸಂದರ್ಭದಲ್ಲಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಿರುವ ಶುಲ್ಕದ ವಿವರಗಳನ್ನು ಪರಿಶೀಲಿಸಿ ತಮಗೆ ಆಸಕ್ತಿ ಅಂದರೆ ನೀವು ಆಪ್ಷನ್ಸ್ ಎಂಟ್ರಿ ಮಾಡೋ ಟೈಮಲ್ಲೇ ನಿಮ್ಮ ಎಲ್ಲ ಕೋರ್ಸಿನ ಫೀಸ್ ಸ್ಟ್ರಕ್ಚರ್ ನಿಮಗೆ ಸೈಡಲ್ಲಿ ತೋರಿಸ್ತಾ ಇರುತ್ತೆ. ಅದನ್ನು ಗಮನದಲ್ಲಿಟ್ಟುಕೊಂಡು ನೀವು ಆಪ್ಷನ್ಸ್ ಎಂಟ್ರಿ ಮಾಡಬೇಕಾಗತ್ತೆ. ಒಂದು ವೇಳೆ ರಿಯಲ್ ಅಲಾಟ್ಮೆಂಟಲ್ಲೂ ಇದೇ ರೀತಿ ಆದರೆ ಬಹಳಷ್ಟು ತೊಂದರೆ ಆಗುತ್ತೆ. ಆಪ್ಷನ್ಸ್ ಎಂಟ್ರಿಯಲ್ಲೇ ಈ ಒಂದು ಮಾಕ್ ಅಲಾಟ್ಮೆಂಟಲ್ಲೇ ನೀವು ಚೇಂಜಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಓಕೆ, ಆಮೇಲೆ ನೋಡಿ, ವೈದ್ಯಕೀಯ, ದಂತವೈದ್ಯಕೀಯ ಮತ್ತು ಆಯುಷ್ ಕೋರ್ಸ್ಗಳಿಗೆ ಇಚ್ಛೆ ಆಯ್ಕೆಗಳನ್ನು ದಾಖಲಿಸಲು ಗಮನಿಸಬೇಕಾದಂಥ ಮುಖ್ಯ ಅಂಶಗಳೇನು ಕೆ ಇ ಎದಿಂತಾನೆ ಕೊಟ್ಟಿರ್ತಾರೆ. ವಿದ್ಯಾರ್ಥಿಗಳು ಸ್ವಲ್ಪ ಗಮನವಹಿಸಿ. ಒಂದನೇದ್ದು, ವೈದ್ಯಕೀಯ, ದಂತವೈದ್ಯಕೀಯ ಕೋರ್ಸ್ಗಳಿಗೆ ಇಚ್ಛೆ ಆಯ್ಕೆಗಳನ್ನು ದಾಖಲಿಸುವ ಮೊದಲು ಪ್ರತಿ ಕಾಲೇಜಿನಲ್ಲಿ ನಾಲ್ಕು ಥರದ ಸೀಟುಗಳು ಇದೆ ಎಂಬುದನ್ನು ಅಭ್ಯರ್ಥಿಗಳು ಗಮನಿಸಬೇಕು. Okay, government, private, semi government ಹಾಗೂ ಮ್ಯಾನೇಜ್ಮೆಂಟ್ ಈ ರೀತಿ. ಆಮೇಲೆ ಅದೇ ರೀತಿ ಪ್ರತಿಯೊಂದು ವರ್ಗ ಸೀಟುಗಳು ವಿವಿಧ ಶುಲ್ಕವನ್ನು ಹೊಂದಿರುವುದನ್ನು ಗಮನಿಸಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಸೀಟುಗಳು ಮತ್ತು ಖಾಸಗಿ ವೈದ್ಯಕೀಯ ಕಾಲೇಜುಗಳಲ್ಲಿ ಸರ್ಕಾರಿ ಕೋಟಾ ಸೀಟುಗಳ ಶುಲ್ಕ ಪ್ರತ್ಯೇಕವಾಗಿರುತ್ತೆ. Government in government seat in government college ಬೇರೆ ಇರುತ್ತೆ, government seat in private college ಅದು ಅಮೌಂಟ್ ಬೇರೆ ಇರುತ್ತೆ. ನೀವು ಆಪ್ಷನ್ಸ್ ಎಂಟ್ರಿ ಹಾಕುವಾಗ ಸೈಡಲ್ಲಿರುವಂಥ ಒಂದು ಒಂದು ಸೈಡಲ್ಲಿರುವಂಥ ಶುಲ್ಕವನ್ನು ಗಮನಿಸಿ ನೀವು ಆಪ್ಷನ್ಸ್ ಎಂಟ್ರಿ ಹಾಕಬೇಕಾಗುತ್ತೆ. ಮೂರನೇದಾಗಿ, ವೈದ್ಯಕೀಯ, ದಂತವೈದ್ಯಕೀಯ ಕೋರ್ಸ್ಗಳಿಗೆ ಇಚ್ಛೆಯ ಆಯ್ಕೆಗಳನ್ನು ದಾಖಲಿಸುವ ಇಚ್ಛೆ ಇಚ್ಛೆ ಉಳ್ಳವರು ಈ ಒಂದು ವೈದ್ಯಕೀಯ, ದಂತವೈದ್ಯಕೀಯ ಕೋರ್ಸುಗಳಿಗೆ ಇಚ್ಛೆ ಮತ್ತು ಆಯ್ಕೆಯನ್ನು ದಾಖಲಿಸಲು ಇಚ್ಛೆ ಉಳ್ಳವರು ಕಾಲೇಜುಗಳಲ್ಲಿನ ಜಿ ಪಿ ಎನ್ ಕ್ಯೂ ಸೀಟುಗಳ ವರ್ಗಗಳನ್ನು ತೆಗೆದುಕೊಂಡು ಅದರಂತೆ ದಾಖಲಿಸಬಹುದಾಗಿದೆ ಅಂತ ತಿಳಿಸಿದ್ದಾರೆ. ಆಮೇಲೆ ನಾನು engineering and B S C agriculture ಕೋರ್ಸಿಗೆ ಒಂದೂರ ಐವತ್ತು ಆಪ್ಷನ್ಸ್ಗಳನ್ನು ನಮೂದಿಸಿದ್ದೇನೆ. ಆದರೆ ನನಗೆ ಅಣುಕು ಸೀಟು ಹಂಚಿಕೆಯಲ್ಲಿ ಯಾವುದೇ ಸೀಟು ಹಂಚಿಕೆ ಆಗಿರೋದಿಲ್ಲ, ಏನು ಮಾಡಬೇಕು? ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಇದು ಕೂಡ ಗಮನಿಸಿ. ಭಾಳಷ್ಟು ವಿದ್ಯಾರ್ಥಿಗಳಿಗೆ ಯಾವುದೇ ಸೀಟ್ ಅಲಾಟ್ಮೆಂಟ್ ಆಗಿಲ್ಲ, ಆ ವಿದ್ಯಾರ್ಥಿಗಳಿಗೆ ಕೂಡ ಇದು ಆನ್ಸರ್ ಆಗ್ಬೋದು. ಅಣುಕು ಸೀಟು ಹಂಚಿಕೆಯ ನಂತರ ಪ್ರಕಟಿಸಲಾಗಿರುವ ಕಟ್ ಆಫ್ ರ್ಯಾಂಕನ್ನು ಪರಿಶೀಲಿಸಿ, ಪ್ರತಿ ಆಪ್ಷನ್ಸ್ಗಳನ್ನು ಸಹ ಪರಿಶೀಲಿಸಿ. ಅಣುಕು ಸೀಟು ಹಂಚಿಕೆಯ ನಂತರ ಅಭ್ಯರ್ಥಿಗಳಿಗೆ ಆಪ್ಷನ್ಸ್ಗಳನ್ನು ಸೇರಿಸಲು, ಬದಲಾಯಿಸಲು, ತೆಗೆದುಹಾಕಲು ಅವಕಾಶ ನೀಡಲಾಗಿರುತ್ತೆ. ಅಭ್ಯರ್ಥಿಗಳು ತನಗೆ ಇಷ್ಟವಿರುವ ಹಾಗೆ ಆಪ್ಷನ್ಸ್ಗಳನ್ನು ತನಗೆ ಆಸಕ್ತಿ ಇರುವ ಕ್ರಮಾಂಕದಲ್ಲಿ ಆಪ್ಷನ್ಸ್ಗಳನ್ನು ನಮೂದಿಸಬಹುದು. ಅಭ್ಯರ್ಥಿಯು ತನಗೆ ಇಷ್ಟವಿರುವ ಕಾಲೇಜು ಮತ್ತು ಕೋರ್ಸುಗಳಿಗೆ ಎಷ್ಟು ಆಪ್ಷನ್ಸ್ಗಳನ್ನು ಬೇಕಾದರೂ ದಾಖಲಿಸಬಹುದು. ಇಂತಿಷ್ಟೇ ಆಪ್ಷನ್ಸ್ಗಳನ್ನು ದಾಖಲಿಸಬೇಕು ಎಂದು ನಿಯಮ ಇರುವುದಿಲ್ಲ. ಒಂದು ವೇಳೆ ನಿಮಗೆ ಕಾಲೇಜ್ ಅಲಾಟ್ಮೆಂಟ್ ಆಗದೇ ಇದ್ದರೆ ಹೆಚ್ಚಿಗೆ ನೀವು ಕಾಲೇಜುಗಳನ್ನು ಆ್ಯಡ್ ಮಾಡಬೇಕು. ಆಮೇಲೆ ಅಣುಕು ಸೀಟು ಹಂಚಿಕೆಯಲ್ಲಿ ನನಗೆ ಸರ್ಕಾರಿ ಕೋಟಾದಲ್ಲಿ ವೈದ್ಯಕೀಯ ಸೀಟು ಹಂಚಿಕೆಯಾಗಿದೆ. ಮೊದಲನೇ ಸುತ್ತಿನ ನೈದು ನೈಜ ನೋಡಿ, ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಅತಿ ಗಮನವಹಿಸಿ. ಅಣುಕು ಸೀಟು ಹಂಚಿಕೆಯಲ್ಲಿ ನನಗೆ ಸರ್ಕಾರಿ ಕೋಟಾದಲ್ಲಿ ವೈದ್ಯಕೀಯ ಸೀಟು ಹಂಚಿಕೆಯಾಗಿದೆ. ಮೊದಲನೇ ಸುತ್ತಿನ ನೈಜ ಸೀಟು ಹಂಚಿಕೆಯಲ್ಲೂ ನನಗೆ ಅದೇ ಸೀಟು ದೊರೆ ದೊರಕುತ್ತದೆಯೇ? ಅಂದರೆ ಈಗ ಮಾಕ್ ಅಲಾಟ್ಮೆಂಟಲ್ಲಿ ಸಿಕ್ಕಿರುವಂಥ ಕಾಲೇಜೇ ನಮಗೆ ಮತ್ತೆ ಫಸ್ಟ್ ರೌಂಡಲ್ಲಿ ಅಲಾಟ್ಮೆಂಟ್ ಆಗುತ್ತದೆಯೇ ಅಂತ ಇದ್ದಲ್ಲಿ ಒಂದು ಇಲ್ಲಿ ತಿಳಿಸಿದರೆ ಉತ್ತರ, ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯು ತಾನು ನೀಡಿರುವ ಇಚ್ಛೆಗಳ ಅಂದರೆ ಆಪ್ಷನ್ಸ್ಗಳ ಆದ್ಯತೆ ಅನುಸಾರವಾಗಿ ಅಣುಕು ಸೀಟು ಹಂಚಿಕೆಯ ಆಧಾರದ ಮೇಲೆ ಸಾಂಕೇತಿಕ ಹಂಚಿಕೆಯನ್ನು ಪಡೆದಿರುತ್ತಾನೆ. ಇದರ ಇದರಿಂದ ಆ ವಿದ್ಯಾರ್ಥಿ ತಾನು ಈಗಾಗಲೇ ನಮೂದಿಸಿರುವ ಇಚ್ಛೆಗಳನ್ನು ಬದಲಾಯಿಸಿಕೊಳ್ಳುವುದಕ್ಕಾಗಿ ಉಳಿಸಿಕೊಳ್ಳುವುದಕ್ಕಾಗಿ ಸಂಬಂಧಿಸಿದ ಒಂದು ಸ್ಪಷ್ಟವಾದ ಚಿತ್ರಣ ಸಿಗುತ್ತದೆ. ಆದ ಕಾರಣಕ್ಕಾಗಿ ಎಲ್ಲ ಅಭ್ಯರ್ಥಿಗಳು ಈ ಮೊದಲು ನಮೂದಿಸಿದ ಆಪ್ಷನ್ಸ್ಗಳನ್ನು ಬದಲಾಯಿಸಬಹುದಾಗಿರುತ್ತೆ ಹಾಗೂ ಆಪ್ಷನ್ಸ್ಗಳನ್ನು ದಾಖಲಿಸಬಹುದಾಗಿರುತ್ತೆ. ತೆಗೆದುಹಾಕೋದಕ್ಕೂ ಕೂಡ ಅವಕಾಶ ಕೊಟ್ಟಿರ್ತಾರೆ. ಹೊಸ ಆಪ್ಷನ್ಸ್ಗಳನ್ನು ಕೂಡ ಆ್ಯಡ್ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಈ ಎಲ್ಲ ಅಭ್ಯರ್ಥಿಗೆ ಮತ್ತೊಂದು ಅವಕಾಶ ನೀಡುವರಂತ ಅಣುಕು ಸೀಟು ಹಂಚಿಕೆಯಲ್ಲಿ ದೊರೆತ ಸೀಟೇ ನೈಜ ಸೀಟು ಹಂಚಿಕೆಯಲ್ಲಿ ಸಿಗಬಹುದು ಅಥವಾ ಸಿಗದೇ ಇರ್ಬೋದು. ನಿಮ್ಮ ನಿಮಗೆ ಬೇಕಾಗಿರುವಂಥ ಕಾಲೇಜನ್ನೇ ಬಹಳಷ್ಟು ವಿದ್ಯಾರ್ಥಿಗಳು ಆಪ್ಷನ್ಸ್ ನಂಬರ್ನ ಚೇಂಜ್ ಮಾಡ್ಕೊಂಡಿದ್ರೆ ನಿಮಗೆ ಆ ಒಂದು ಮಾಕ್ ಅಲಾಟ್ಮೆಂಟಲ್ಲಿ ಸಿಕ್ಕಿರುವಂಥ ಕಾಲೇಜು ಸಿಗ್ಬೋದು ಅಥವಾ ಸಿಗದೇ ಇರ್ಬೋದು. ಆಮೇಲೆ ನನ್ನ ಇಲ್ಲಿ ಒಂದು ಕ್ವಶನ್ ಇದೆ, ನನ್ನ ರ್ಯಾಂಕ್ ಡ್ಯಾಶ್ ಅಂತ ಇದೆ. ಡ್ಯಾಶ್ ಅಂದರೆ ಎಷ್ಟೇ ಒಂದು ರ್ಯಾಂಕ್ ಇರಲಿ, ನನಗೆ ಅಣುಕು ಸೀಟು ಹಂಚಿಕೆಯಲ್ಲಿ ಸೀಟು ಹಂಚಿಕೆ ಆಗಿರುವುದಿಲ್ಲ, ಆದರೆ ನನಗಿಂತ ಕಡಿಮೆ ರ್ಯಾಂಕ್ ಇರುವ ಅಭ್ಯರ್ಥಿಗಳಿಗೆ ಸೀಟು ಹಂಚಿಕೆ ಆಗಿದೆ ಹೇಗೆ ಅಂತ ಇದು ಕೂಡ ವಿದ್ಯಾರ್ಥಿಗಳ ಪ್ರಶ್ನೆ ಇರುತ್ತೆ. ಅದಕ್ಕೆ ಕೆ ಎ ಉತ್ತರ ಏನಂದರೆ, ಬಹುಶಃ ಕಡಿಮೆ ರ್ಯಾಂಕ್ ಇರುವ ಅಭ್ಯರ್ಥಿಗಳು ನಮೂದಿಸಿರುವ ಆಪ್ಷನ್ಸ್ಗಳನ್ನು ಈ ಅಭ್ಯರ್ಥಿಯು ದಾಖಲಿಸಿರುವುದಿಲ್ಲ ಅಥವಾ ಯಾವ ಪ್ರವರ್ಗದ ಅಭ್ಯರ್ಥಿಗೆ ಸೀಟು ಹಂಚಿಕೆಯಾಗಿದೆ ಎಂಬುದನ್ನು ಗಮನಿಸಿ, ಯಾಕೆಂದರೆ ನಿಮ್ಮ ರಿಸರ್ವೇಷನ್ ಕೂಡ ಇದಕ್ಕೆ ಅನ್ವಯವಾಗುತ್ತೆ. ಒಂದು ವೇಳೆ ಅಭ್ಯರ್ಥಿ ಅಂತಹ ಆಪ್ಷನ್ಸ್ಗಳನ್ನು ನಮೂದಿಸದೇ ಇದ್ದಲ್ಲಿ ಮತ್ತೊಮ್ಮೆ ಆಪ್ಷನ್ಸ್ಗಳನ್ನು ತನಗೆ ಬೇಕಾದ ಆದ್ಯತಾ ಕ್ರಮದಲ್ಲಿ ಮೊದಲನೇ ಸುತ್ತಿನ ಸೀಟು ಹಂಚಿಕೆಗೆ ನಿಗದಿತ ದಿನಾಂಕದ ಒಳಗಡೆ ದಾಖಲಿಸಲು ಅವಕಾಶವಿದೆ ಅಂತ ತಿಳಿಸಿದ್ದಾರೆ. ಅಭ್ಯರ್ಥಿಗಳು ವೆಬ್ಸೈಟ್ನಲ್ಲಿ ಪ್ರಕಟಿಸಿರುವ ಸೀಟು ಹಂಚಿಕೆ ವಿವರಗಳನ್ನು ಪರಿಶೀಲಿಸಿಕೊಳ್ಳಿ ಹಾಗೂ ಅಣುಕು ಸೀಟು ಹಂಚಿಕೆ ನಂತರ ಆಪ್ಷನ್ಸ್ಗಳನ್ನು ಸೇರಿಸಲು, ಬದಲಾಯಿಸಲು, ತೆಗೆದುಹಾಕಲು ಅವಕಾಶ ನೀಡಲಾಗಿರುತ್ತೆ. ಮೊದಲನೇ ಸುತ್ತಿನ ಸೀಟು ಹಂಚಿಕೆಗೆ ಅಭ್ಯರ್ಥಿಯು ತನಗೆ ಇಷ್ಟವಿರುವ ಹಾಗೆ ಆಪ್ಷನ್ಸ್ಗಳನ್ನು ತನಗೆ ಆಸಕ್ತಿ ಇರುವ ಕ್ರಮಾಂಕದಲ್ಲಿ ದಾಖಲಿಸಬಹುದು. ಇದರ ಅರ್ಥ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಇದೇ ರೀತಿ ಪ್ರಶ್ನೆ ಇರುತ್ತೆ, ನನಗಿಂತ ಕಡಿಮೆ ರ್ಯಾಂಕ್ ಇರುವ ನಮ್ಮ ಫ್ರೆಂಡ್ಸ್ಗೆ ಕಾಲೇಜ್ ಸಿಕ್ಕಿದೆ, ನನಗೆ ಅಲಾಟ್ಮೆಂಟ್ ಆಗಿಲ್ಲ ಅಂತ ಇದ್ದಲ್ಲಿ ನಿಮ್ಮ ಒಂದು ಆಪ್ಷನ್ಸ್ ಹಾಕುವ ಒಂದು ಪ್ರಿಯಾರಿಟಿ ಬೇರೆ ಇರುತ್ತೆ, ಅವರ ಒಂದು ಹಾಕುವಂಥ ಆಪ್ಷನ್ ಪ್ರಿಯಾರಿಟಿ ಬೇರೆ ಇರುತ್ತೆ, ಅಥವಾ ನಿಮ್ಮ ಕೆಟಗರಿ ಹಾಗೂ ಅವರ ಕೆಟಗರಿ ಬೇರೆ ಇರುತ್ತೆ, ನಿಮ್ಮ ರಿಸರ್ವೇಷನ್ ಅವರ ರಿಸರ್ವೇಷನ್ ಬೇರೆ ಇರುತ್ತೆ. ಈ ರೀತಿ ನಿಮಗೆ ರ್ಯಾಂಕಿಂಗ್ ಹಾಗೂ ನಿಮ್ಮ ರಿಸರ್ವೇಷನ್ ಕನ್ಸಿಡರ್ ಮಾಡೋದ್ರಿಂದ ಅವರಿಗೆ ಸೀಟ್ ಅಲಾಟ್ಮೆಂಟ್ ಆಗಿರುತ್ತೆ, ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗಿರೋದಿಲ್ಲ. ಈ ರೀತಿ ಕೂಡ ಆಗಿರುತ್ತೆ. ಮೊದಲನೇ ಸುತ್ತಿನ ನೈಜ ಸೀಟು ಹಂಚಿಕೆ ಫಲಿತಾಂಶ ಪ್ರಕಟಣೆ ನಂತರ ಹೊಸದಾಗಿ ಆಪ್ಷನ್ಸ್ಗಳನ್ನು ದಾಖಲಿಸಬಹುದೇ? ಒಂದು ಬಾರಿ ಆಪ್ಷನ್ಸ್ ಇಲ್ಲಿ ನೋಡಿ, ಇದು ಕೂಡ ಬಹಳಷ್ಟು ಮುಖ್ಯ. ಮೊದಲನೇ ಸುತ್ತಿನ ನೈಜ ಸೀಟು ಹಂಚಿಕೆ ಫಲಿತಾಂಶ ಪ್ರಕಟಣೆ ನಂತರ ಹೊಸದಾಗಿ ಆಪ್ಷನ್ಸ್ಗಳನ್ನು ದಾಖಲಿಸಬಹುದು ಬಹುದೇ ಇದ್ದಲ್ಲಿ ಒಂದು ಬಾರಿ ಮಾತ್ರ ಆಪ್ಷನ್ಸ್ಗಳನ್ನು ಮಾಡಬೇಕು. ಹೊಸದಾಗಿ ಇಚ್ಛೆ ಆಯ್ಕೆಗೆ ದಾಖಲಿಸುವ ಅಭ್ಯರ್ಥಿಗಳಿಗೆ ಅವಕಾಶ ಇರುವುದಿಲ್ಲ. ಅತಿ ಮುಖ್ಯವಾಗಿರುವಂಥ ಪಾಯಿಂಟ್ಸ್ ಇದು. ಈ ಒಂದು ಮಾಕ್ ಅಲಾಟ್ಮೆಂಟಲ್ಲೇ ನೀವು ಹೆಚ್ಚಿಗೆ ಕಾಲೇಜ್ಗಳನ್ನು ಆ್ಯಡ್ ಮಾಡ್ಕೊಳ್ಳಿ, ಯಾಕೆಂದರೆ ಸೆಕೆಂಡ್ ಈ ಒಂದು ಮಾಕ್ ಅಲಾಟ್ಮೆಂಟ್ ನೈಜ ಫಸ್ಟ್ ರೌಂಡ್ ಅಲಾಟ್ಮೆಂಟ್ ಆದ ನಂತರ ಹೊಸದಾಗಿ ಕಾಲೇಜ್ಗಳು ಆ್ಯಡ್ ಮಾಡಲು ಅವಕಾಶ ಇರೋದಿಲ್ಲ ಅಂತ ತಿಳಿಸಿದ್ದಾರೆ. ನೀವು ಹಾಕಿರುವಂಥ ಕಾಲೇಜ್ಗಳು ಮಾಡಿಫೈ ಮಾಡಲು ಕೊಡ್ತಾರೆ, ಆದರೆ ಹೊಸದಾಗಿ ಕಾಲೇಜುಗಳಿಗೆ ಅವಕಾಶವಿಲ್ಲ ಅಂತ ತಿಳಿಸಿದ್ದಾರೆ. ಆದ ಕಾರಣಕ್ಕಾಗಿ ನೀವು ಫಸ್ಟ್ ರೌಂಡಲ್ಲಿಯೇ ಹೆಚ್ಚಿಗೆ ಕಾಲೇಜುಗಳನ್ನು ಆ್ಯಡ್ ಮಾಡ್ಕೊಳ್ಳಿ.
ಆಮೇಲೆ ಅಭ್ಯರ್ಥಿಗಳು ಆದ್ಯತಾ ಕ್ರಮದಲ್ಲಿ ದಾಖಲಿಸಿರುವ ಇಚ್ಛೆಯ ಆಯ್ಕೆಗಳನ್ನು ಆಪ್ಷನ್ಸ್ ಎಂಟ್ರಿ ಮಾಡ್ಯೂಲ್ನಲ್ಲಿ ತೋರಿಸಲಾಗುವುದು. ಅಭ್ಯರ್ಥಿಗಳು ದಾಖಲಿಸಿದ ಇಚ್ಛೆ ಆಯ್ಕೆಗಳನ್ನು ತೆಗೆದುಹಾಕಲು, ಕ್ರಮಾಂಕಗಳನ್ನು ಬದಲಾಯಿಸಲು ಆಯಾ ಸುತ್ತಿನ ಸೀಟು ಹಂಚಿಕೆ ನಂತರ ಆಪ್ಷನ್ಸ್ ಮಾಡುವ ಚಾಯ್ಸ್ ಮೇಲೆ ಆಧಾರಿತವಾಗಿರುತ್ತೆ. ಮೊದಲನೇ ಸುತ್ತಿನ ನಂತರ ಯಾವುದಾದ್ರೂ ಹೊಸದಾಗಿ ಕಾಲೇಜು ಕೋರ್ಸ್ಗಳು ಸೇರ್ಪಡೆ ಆದಲ್ಲಿ ಮಾತ್ರ, ಯಾವುದೇ ಒಂದು ಈ ಈ ಒಂದು ಲಿಸ್ಟಲ್ಲಿ ಬಿಟ್ಟು ಹೊಸದಾಗಿ ಕಾಲೇಜುಗಳು ಏನಾದರೂ ಆ್ಯಡ್ ಆದರೆ, ಸೇರ್ಪಡೆ ಆದರೆ ಮಾತ್ರ ಅವಕಾಶ, ಆ ಒಂದು ಕಾಲೇಜುಗಳಿಗೆ ಮಾತ್ರ ಅವರು ಅವಕಾಶ ಕೊಡ್ತಾರಂತ ತಿಳಿಸಿದ್ದಾರೆ. ಅದೇ ಕಾರಣಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳು ಫಸ್ಟ್ ರೌಂಡಲ್ಲಿ ಹೆಚ್ಚಿಗೆ ಆಪ್ಷನ್ಸ್ ಎಂಟ್ರಿ ಮಾಡ್ಕೊಳ್ಳಿ, ಹೆಚ್ಚಿಗೆ ಕಾಲೇಜುಗಳ ಆಪ್ಷನ್ಸ್ ಎಂಟ್ರಿ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ವೈದ್ಯಕೀಯ, ದಂತವೈದ್ಯಕೀಯ, ಆಯುಷ್ ಕೋರ್ಸ್ಗಳಿಗೆ ಆಲ್ ಇಂಡಿಯಾ ರ್ಯಾಂಕ್ ಆಧಾರದ ಮೇಲೆ ಸೀಟು ಹಂಚಿಕೆ ಆಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಒಂದು ಮುಖ್ಯವಾಗಿರುವಂಥ ಪಾಯಿಂಟ್. ಓಕೆ, ಇದು ಅಂತೂ ಅಧಿಸೂಚನೆ ಇದೆ. ಆಲ್ರೆಡಿ ನಿಮ್ಗೆ ಎಲ್ಲ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ ತಿಳ್ಕೊತೀನಿ. ಮತ್ತು ಇನ್ನಿತರ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಈ ಒಂದು ಚಾಯ್ಸಸ್ ಬಗ್ಗೆ ನಿಮಗೆ ಸೀಟ್ ಫಸ್ಟ್ ರೌಂಡ್ ಅಲಾಟ್ಮೆಂಟ್ ಆದಾಗ ಇದ್ರ ಬಗ್ಗೆ ಚಾಯ್ಸ್ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಅಲ್ಲಿವರೆಗೂ ಬೇಡ. ಮೊದಲಿಗೆ ಮಾಕ್ ಅಲಾಟ್ಮೆಂಟಲ್ಲಿ ಬಿಟ್ಟಂಥ ಈಗ ಆಪ್ಷನ್ಸ್ಗಳನ್ನ ಬಿಟ್ಟು ಹೆಚ್ಚಿಗೆ ಕಾಲೇಜ್ ಆ್ಯಡ್ ಮಾಡೋದಿದ್ರೆ ಆ್ಯಡ್ ಕೂಡ ಮಾಡಿ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು.